Hi friends, welcome back to my YouTube channel. ಇಂಚೊಲ್ಲರ್ ಮಾತೆರ್ಲ ಸೌಖ್ಯಲಾರ್ ಪಂದ್ಯಾನ ಎನ್ನುವೆ ಏರ್ಪುರಿಯನ್ನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ವೀಡಿಯೋನ ಶುರು ಮಲ್ತೊಂದಿಲ್ಲೆ. ಊರುಡ್ದು ಬತ್ತಿ ಬೊಕ್ಕ ಜಿಯಾನ್ ಇನ್ನೊಂತ ಪುಸ್ತಕ ಮುಟ್ಟೊಂದಿಲ್ಲೆ. ದಾದ ಪಂಡ ನಾನು ಸ್ಕೂಲ್ ಶುರು ವಾರ ಒಂಜಿ ವಾರ ಉಂಡು, ಐಕ್ಕೋಸ್ಕರ ಒಂತೆ ಬರೆವು ಒಂತೆ ಬರೆವು ಬಂದು ಕುಲ್ಲದೇನು ಪಾಪ ತೋಜುಂಡು ಮಾತ್ರ ಜೋರ್ ಮಲ್ಪರ್ಲ ಮನಸಾಪುಜಿ. ಪಂಡ ಊರುಡು ಗೊಬ್ಬು ಒಂದು ಪತ್ತೊಂದು ಪೂರ ಇತ್ತೇನತೆ, ಗೊಬ್ಬೊಂದು ಪತ್ತೊಂದು ಇತ್ತೇನೆ. ಬೊಕ್ಕದಾದ ಪಂಡ ಇತ್ತಿನೇಟ ರಜೆ ಇಟ್ಟಿತ್ತೆ ಬರೀ ಇಟ್ಟೆ. ನಾನು ಸ್ಕೂಲ್ಗೊರ ಬುಡ್ನಾಗ ಎಂಕ್ಲ ಬೇಜಾರುಂಡು ಬೇಜಾರುಂಡು ಆಗ್ಲ ಬೇಜಾರುಂಡು ಅಂಚಾದೆ ಜೋರು ಮಲ್ತೀಜಿಂಡುಂಡತೆ ಚೂರ್ಲ ಪನ್ನೆಕೇನು ದಾದ ಪಂಡ ಆಯನನೇ ಪಾತೆರೊಂದು ಕುಲ್ಲುವೆ. ಇತ್ತನಾತು ಕ್ವಶನ್ ಕೇನೊಂದು ಅವು ಮಲ್ತೊಂದು ಇತ್ತತಲಿ ಏತ್ ಪಾಪದ ಲೆಕ್ಕ ತೋಜಿನೊಂದು ಬಂಜಿ ಸೂ ಬರ್ಪುಂಡು ಎಂಕ್ ಎಂಚ ಮಲ್ಪುನಾಗ ಪಂಡ ಗೊಬ್ಬೊಂದು ಪತ್ತೊಂದು ಇತ್ತುಂಡ ಆತುಂದು ಆಪುಜಿ. ಇಂಚ ಬರೆಯನಾಗ ಚಪ್ಪೆ ಆಪೆತೆ ಯಾನ್ ಎನ್ನುನು ಸ್ಕೂಲ್ ಸ್ಕೂಲ್ ಉಡ್ಲ ಅಂಚೆನೆ ಕುಲ್ಲುವೆನ ದಾದನ ಪಾಪ ಪಂದ್ ಅಂಚ ಇಲ್ಲಡ ಮಾತ್ರ ಜೋರು ಬೊಕ ಈರ್ನ ಪೋಯಿನಲ್ಪ ಪೂರ ಉಂಡತೆ ದಾಲ ಅಂದ್ ಮಲ್ಪುಜಿ. ಏರ್ ಜೋರು ಮಲ್ತುಂಡಲ ಕೇಂದ್ ಬರ್ಪೆ. ಗ್ಯಾಪ್ ಕೊರಿಯಾನ ಗ್ಯಾಪ್ ಕೊರ್ರ ಐತನ ಕೊರಿಯಾರ ಇರ ಕೊರ್ಲಿ ಒರೆಸಿದು ಕೊರ್ದು ಬಿಡಿ. ಹಾಗೆ ಬೋರ್ಡ್ ತೂದು ಬರೆಪುನ ಒಂಚೂರು ಬಂಗ ಆಪುಂಡು, ಐಕ್ಕೋಸ್ಕರ ಯಾನ್ ಬೋರ್ಡ್ ಬರೆಯರ ಕೊರ್ನಿ. ಐ ಐನ್ ತೂದು ಬರೆ ಒಂದು ಇಂಚ ಏನೆಲ್ಲ ಬರೆಯರ ಕೊರ್ನ ಬರೆಪೆ ಬೋರ್ಡ್ ಪಂಡ ನಮ್ಮ ಪುಸ್ತಕ ಪೂರ ಏನೆಲ್ಲ ಕಲ್ಪಂಡ ಅವು ಬರೆಪೆ. ಐಕ್ ಬೋರ್ಡ್ ತೂದು ಬರೆನಾಗ ಕನ್ಫ್ಯೂಷನ್ ಆಪುಂಡು. ದಾದ ಪಂಡ ಅವ್ಲು ಓ ಸ್ಪೆಲ್ಲಿಂಗು ಏನೇನ ಬರೆಯೋಡು ಗೊತ್ತಾಪುಜಿ. ಐಕ್ಕೋಸ್ಕರ ಮೂಲು ಕುಲ್ಲದೀತೆ ಮೂಲು ಬರೆಯರ ಮಸ್ತ್ ದಿನ ಆಂಡತೆ. ಇನಿ ಒಂಚೂರು ಜೋರು ಮಲ್ಪೋಡಾಂಡ್ ಅದೇ ಅಪ್ಪ. ಹ್ಮ್ ಈರ್ ಬರಲಿ ಬರಲಿ ಅವ್ಲು ಓಲ್ ಗ್ಯಾಪ್ ಕೊರ್ರ ಕೊರ್ತೆ ಪೂರ ಬರಲೆ. ಶೋಕ್ ಮಲ್ತು ಸರಿ ಮಲ್ತು ಬರೆಂಡ ಮಮ್ಮಿಲ ನೆರ್ಪುಜೇರು ಟೀಚರ್ಲ ನೆರ್ಪುಜೇರು ಅವೇ. ಏಪೀರ್ ರಾಂಗ್ ಮಲ್ತ್ ಬರೆಪಾರ್ ಬೋರ್ಡ್ ಒಂದು ಉದಾಸೀನ ಮಲ್ಪುವಾರು ಅಪ್ಪ ಟೀಚರ್ಲ ನೆರ್ಪೇರು ಬೊಕ್ಕ ಮಮ್ಮಿಲ ಫೆಟ್ ಪಾಡ್ವೀರ್ ಅಂದಟ್ಟ. ಆ ಮಮ್ಮಿ ಈರ್ ಅವಳು ಸರಿ ಮಲ್ತ್ ಬರೆಂಡ ಏತ್ ಮೊಕೆ ಮಲ್ಪೇರ ತೀರಿಗ ಬೋರ್ಡ್ ತನ ದೆತ್ತು ಕೊರ್ಪೇರ್ ಇಜ್ಜ ಮಮ್ಮಿ ಬೊಕ ಐಕೀರ್ ಸರಿ ತೂಲೆ ಫಸ್ಟ್ ತೂಲೆ ಅವಳು ಇಂಚಿನ ಬರೆತ್ತೇರ್ ಬೋರ್ಡು ಪಂದ ಇರ್ದು ಒಕ್ಕ ಬರೆಲ್ಲ ಅವೇ ಪಂದ್ ಪಂದ್ ಬರೆಲ್ಲ ಅಪ್ಪ ತಪ್ಪಾಪುಜಿ ಏಪಲ ಇರ್ ಪಂದ್ ಪಂದ್ ಬರೆಲ್ಲ ಅಲ್ಪ ಸ್ಪೆಲ್ಲಿಂಗ್ ಪಂದ್ ಪಂದ್ ಬರೆಲೆ ಆವತ್ತ. ಎಂಕಲ್ನ ಬರ್ತಡೇದ ಒಂದು ತುಲೆ ಪುಗ್ಗ ಬೂರ್ದುಂಡು ಅವು ಎನ್ನ ಬರ್ತಡೆ ಮುಟ್ಟ ಒರಿ ಉಂಡು ಅಂದೀತೇನೆ ಅಂಚ ಒರಿ ಅಂದ ದಾದ ಬಂಡ ಒಂಜೊಂಜಿ ಅವು ಸರಿಯಾದಿತ್ತಡು ಅವು ಸರಿಯಾದಿತ್ತಡು ಅವು ಗ್ಯಾಪ್ ಕೊರ್ರ ಅವಳು ಎಂಚ ಗ್ಯಾಪ್ ಕೊಡ್ತೇರೆ ಅಂಚನೆ ಗ್ಯಾಪ್ ಕೊರ್ತು ಬರಲಿ. ಹಾ ಬರಲಿ ಎ ಎಂ ಬರಲಿ ಗ್ಯಾಪ್ ಕೊರ್ದು ಫೈವ್ ಪೇಜ್ ಬರೆಯಾರುಂಡಿತ್ತೆ ಇರು ಫಿನಿಶ್ ಆವಡ ಇಕ್ಕೆ ಸರಿ ತೂದು ಪೇಜ್ ಬೊಕ್ಕಲೆ ಕಾಲ್ ಪ್ಲೇ ಸುರುಕು ಬರಲೆ.
ಹ್ಞೂ ಜಿಯಾನ್ ಗೊಬ್ಬುನಾಗ ಪತ್ತನಾಗ ಯಾನ್ ಜೋರು ಮಲ್ತೇಂಡ ಚೂರ್ಲ ಕೇನುಜಿ ಅಂಡ ಬರೆಯರ ಕುಲ್ಲಿನಲ್ಪ ಯಾನ್ ಚೂರು ಜೋರು ಮಲ್ತೇಂಡ ಕಣ್ಣಡ್ ನೀರು ಬರ್ಪುಂಡು ಜಿಯಾನ್ನ. ಯಾನ್ ಬರೆ ಬೇತೆ ಟೈಮ್ ಬುಡಂಡಲ ಈನ ಪಂಡಂಡಲ ಯಾನ್ ಆತುನ್ ಮಂಡೆ ಎದೆತೊನುಜಿ ಪಂಡ
ಏನು? ಹಾ.
ಪನ್ನೆ ಕೇಂಜಿಂಡಲ ಆತುನ್ ಮಲ್ಪರ ಪೋಪುಜಿ. ಬರೆಪುನಲ್ಪ ಮಾತ್ರ ಯಾನ್ ಒಂತೆ ಶಿಸ್ತಡೆ ಕುಲ್ಲವೆ ಬರೆಪುನಲ್ಪಾಡು ಓದುನಾಡು ಎಕ್ಸಾಮ್ ಟೈಮ್ ಅಂಚೆನೆ.
ಮಮ್ಮಿ, ಗೊತ್ತಾಯ್ ಬೊಕ್ಕ ಗೊತ್ತಾಯ್ಚೆ ಬೊಕ್ಕ ಮುಟ್ಟು.
ಅವ್ಲು ತೂವರಿಜ್ಜ ಅವ್ಲು ಬೋರ್ಡುಡೆ ತೂವೊಡಿ ಬೋರ್ಡೆ ತೂದು ಬರೆಯಡು ಪುಸ್ತಕ ತೂದಂಡಲ ಬರೆಪೆ ತುಲೆ ಇತ್ತೆ ಪೇಜ್ ತಿರ್ಗದ ತೂವೋಡ ಅಂದ ಅವು ತೂದೆ ಬರೆಲೆ. ಒಂದ್ಸತಿ ಎಂಕ್ಲೆ ಪೋಡಿಗೆ ಕುಲ್ಲದ್ ಬಿಡ್ತೆ ಗೊತ್ತುಂಡೆ ಸ್ಕೂಲುಡು ಜೂನಿಯರ್ ಕೆ ಜಿಡ್ ಆಯ್ಗೆ ಅಂಕ್ ಬೋರ್ಡುಡು ಬರೆಪದ ಅಭ್ಯಾಸ ಮಲ್ತ್ ಇತ್ತಿಜಿ.
ಮಮ್ಮಿ, ಒಂದು ಒಂದು ಪೇಜ್ ಬೊಕ್ಕ ಬರೋಡ.
ಅವು ಬರೆದಾಡು ಸುರುಕು ಅವು ಪೇಜೆ ಬರೆದಾಡು. ಅವ್ಳು ಸ್ಕೂಲ್ಡು ಬೋರ್ಡ್ ತೂದು ಜೋಕುಲೆ ಬರೆಯರಾಗೆ ಈ ಜಿಯಾನಿಗೆ ಬರೆಯರ ಒಂದಿತ್ತಿಜ್ಜಿ ಪಂಡ ಅವ್ಳು ಬೋರ್ಡ್ ಉಡ್ತೀಯ ತೂದು ಹಿಂಗ್ ತಿರ್ತ್ ಬರೆಯನಾಗ ಆಯ್ಕೆ ಕನ್ಫ್ಯೂಷನ್ ಒಂದಿತ್ತು ಓಲ್ ಏನ್ ಬರೆ ಬರೆಯೊಂದುಲ್ಲೆ ಓಲು ಸುರು ಮಲ್ದೆ ಓಲು ಎಂಡ್ ಮಲ್ದೆ ಅಂದೆ. ಅಂಚ ಒಂಜಿ ದಿನ ಟೀಚರ್ ಲೇತದ್ ಪಂಡೇರೆ ಇರ್ದೊಕೈತೆ ಬೋರ್ಡ್ ಬರೆಪನು ಪೂರ ರಾಂಗ್ ಆಂಡವು ಪೂರ ವರೆಸೊಡವು ಪೂರ ವರೆಸೊಡವು ಪೂರ ವರೆಸವು ಸರಿ ತೂಲ ಪುಸ್ತ ಬೋರ್ಡ್ ಸುರುಕು ಸರಿ ತೂಲ ಪೂರ ವರೆಸ.
ಬಕ್ಕೀರು ಮಮ್ಮಿ.
ಯಾನಂಚ ಐಕ್ ಇತ್ತೆ ಇತ್ತೆಟ ನೆಟನೆ ಕುಲೊಂದು ಇತ್ತೆ ನಾನು ಬರೆಯೊಂದುಲ್ಲೆ ಅತ್ತ ಅಂದು ತುಲಿತೆ ಯಾನ್ ಇಂಚಿ ತಿರ್ಕಿನಾಗ ಆಯನ ಬೇತೆನ ಉಲ್ಟ ಸೀದಾ ಮಲ್ತ್ ಬರೆಯೊಂದುಲ್ಲೆ ಅಂಚ. ಆ ಫ್ರೆಂಡ್ಸ್ ನಾನು ಏನಾರ ಈಗ ಸುರುಕು ಬರೆಯಪ್ಪ ಅವನು ಒಂಜಿ ಸರ್ತಿ ಬರೆಪವೆ ಹಿಡ್ದು ಕಾಯಿಗೆ ಒಂಜಿ ಐನ್ ಪೇಜ್ ಬರೆಯರ ಕೊರ್ಪೆ ತೂಕ ಬರೆಪ್ಪೆ ನಂದೆ. ತೂಲ ಮೋನೆ ತೂಲೆ ಏತ ಪಾಪದಲೆ ಪಾಪದಲೆ ಕೊಂಡು ಬರೇನಾಗ ಇದೇತು ಜೋರುಲ್ಲೆ ತೆಪ್ಪ ಜಿಯಾನ ಮಸ್ತಿ ಮಲ್ಪನೇಟ ಜಿಯಾನ್.
ಹ್ಮ್. ಏರು. ಎ.
ಹ್ಮ್
ಎಂಡಾನ ಬೊಕ್ಕ ಎಸ್.
ಪಂದ್ ಪಂದ್ ಬರೆವು.
ಎಸ್.
ಹ್ಮ್
ಆರ್.
ಹ್ಮ್ ಬಯ್ಯಾಗ ಉನ್ಗೆಲ್ ಮೀನ್ದ ಸಾರು ಮಲ್ಪುಗ ಅಂದ್ ಮೂಲು ಕಡೆತ್ತೆ ತೂವೊಲಿ. ಉಂದು ಕೊಲ್ಲತಾರ್ ಪನ್ಪೆರ್ ಅಂಚ ನೆಟ್ಟುಂಡತೆ ಮಂಡೆನೆ ಹೆಚ್ಚು ಉಂಡು ತುಲೆಗೆ ಮೀನು ಒಂತೆ ಉಂಡು ಮಂಡೆನೆ ಉಂಡು ಜಾಸ್ತಿ. ಉನ್ಗೆಲ್ ಮೀನ್ದಲ ಸಾರ ಆಂಡ್ ಮೂಲು ತೂವೊಲಿ. ಇನಿತ ಬಯ್ಯದ ಸ್ಪೆಷಲ್ ಉನ್ಗೆಲ್ ಮೀನ್ ಸಾರು. ವಿಡಿಯೋನ ಕಂಟಿನ್ಯೂ ಮಲ್ತೊಂದುಲ್ಲೆ ದಾದ ಪಂಡ ಕೋಡೆ ವಿಡಿಯೋ ಮಲ್ಪರ ಅದಿತ್ತಿಜ್ಜಿ ಎಂಕ್ಲೆಗ್ ಇನಿ ಉಂಡತೆ ಕಾಂಡೆ ಪೋತುನ ಕರೆಂಟ್ ಪತ್ತೊಂಜಿ ಗಂಟೆ ಪೋತುನ ಕರೆಂಟ್ ಏಳರೆ ಗಂಟೆ ಬತ್ತೇನು ಜೋರು ಬರ್ಸ ಬರೊಂದುಂಡು. ಎಕ್ಕಡೆ ಎಂಕ್ಲು ಕೈ ಮುಗಿಯೊಂದಿತ್ತ ಯಾನ್ಲ ಜಿಯಾನ್ಲ ಜೋರ್ದಂಜಿ ಬರ್ಸ ಬರಡಂದ್ ಪಂಡ ಆತ್ ಶೆಕೆ ಇತ್ತುಂಡು, ಕುಲ್ಲರ ಒಂದಿತ್ತಿಜಿ ಶೆಕೆ ಇತ್ತು. ತುಲೆ ಇತ್ತೆ ಏತ್ ಜೋರ್ದ ಬರ್ಸ ಬರೊಂದುಂಡು. ಪಂಡ ಮೂಲು ಕರೆಂಟ್ ಪೂರ ಪೋಂಡುಂಡತೆ, ದಮ್ ಕಟ್ಲೆ ಕಾಪುಂಡು. ಪಂಡ ಗಾಳಿ ಇಜ್ಜತೆ, ಮೂಲು ಒಲ್ಪ ಗಾಳಿ ಬರ್ಪುಂಡು ತುಲೆಗೆ, ಒಂಜಿ ಮರ ಆಡಿ ಏನಾಲ ಇಜ್ಜಿ. ಇತ್ತ ಬಾರಿ ಲಾಯ್ಕದ ಬರ್ಸ. ಆಂಡ ಜಿಯನ್ನ ಪೊಪ್ಪಲ ಇತ್ತ ಬರೊಂದುಲ್ಲೆರ ಅಂದ್ ಕೊಡೆ ಕೊನೊತುಜೆರ್. ಇತ್ತೆ ಏನ ಮಲ್ಪೆರಿಂದ್ ಗೊತ್ತಿಜ್ಜಿ. ನೆಂಚಿಲ ದಕ್ಕೊಂದುಂಡು. ತುಲೆ ತೆಡಿಲ್ಲ ಹದೋಟು ಬರೊಂದಿತ್ತುಂಡು. ಅಂಚ ಎಂಕ್ಲೆ ಇಲ್ಲಿ ನೀರ್ ಬತ್ತನಲ್ಲ ಲೇಟ್ ಇತ್ತೆ ನೀರ್ ದಿಂಜ ಒಂದುಲ್ಲೆ. ಇನಿ ಫುಲ್ ಆಪುಜ ಅಂದ್ ದಾಯೆ ಪಂಡ ಮಾತೆರೆಗ್ಲ ಕೊರಡತೆ ನೀರು. ಐಕ್ಕೋಸ್ಕರ ಕೆಲವು ದಕ್ಕಲು ಏನ ಮಲ್ಪೇರು ಪಂಡ ನೀರ್ ತಿಕ್ಕಿಜಿಡ ಬೊಕ ಲಡಾಯಿಗೆ ಬರ್ಪೇರು. ಎಂಕವು ಲಡಾಯಿ ಪೂರ ಬೊಚ್ಚಿ ಎನ್ನ ಟೈಮ್ ಯಾನ್ ಕೊರ್ತು ಬಿಡ್ಕೊಂಡು ರಗಲಿ ಎಲ್ಲಂಡಲ ನೀರ್ ದಿಂಜಾವಲಿ ಅಂತ ಅಂದ್. ಇಜ್ಜಿ ಅನ್ನ ಪಪ್ಪ ಒಂಜಿ ಫೋನ್ ಮಲ್ಪೊಡು ಓಲ್ಲೇರಂದ್. ಒಲ್ಲ ಬರೊಂದಿತ್ತೆರ್ ಎಂಕ್ ಕೊಡೆ ಪತ್ತೊಂದು ಪೋಡು ಆಪುಂಡು. ಇಂಚ ಉಂದೆನಿ ಟ್ಯಾಂಕ್ ಫುಲ್ ಆಪುನ ತೋಜ, ಅರ್ಧನೆ ಟ್ಯಾಂಕಿ ಉಂಡು. ಎಂಕುಲೆನ್ ಇನಿ ನೀರ್ಲ ತಿಕ್ಕುಜ ಅಂದ್. ದೇರ್ದಾಯ್ತು ನೀರ್ ಬತ್ತುಂಡು ಪಂಡ ಮೀಪ ಮೀಯಾರ ಬೊಕ್ಕ ಬೊಕ್ಕ ಬಾಜನ ಪೂರ ದೆಕ್ಕರನ ಮಲ್ಲ ಇಜ್ಜಿ. ಪಂಡ ಐಟ್ ನೆಟ್ ದಿಂಜ ದೀಪತೆ. ಪರ್ರ ನೀರಿಜ್ಜಿಂಡ ಮಲ್ಲ ಪ್ರಾಬ್ಲಮ್ ಆಪುಂಡು ಅಡಿಗೆ ಪೂರ ಮಲ್ಪರ. ಅಂಚ ಜೋರ್ದ ಬರ್ಸ ಎಂತ ಬರ್ಸ ಬತ್ತಂಡ ತುಜಪಾವನಂಡಲ ಇಂಚ ಪಗೆಲ್ಡಂಡ ತುಜಪಾವಲಿ. ಬೊಂಬಾಯಿರ್ದ್ ಬತ್ತಿ ಬೊಕ್ಕ ಯಾನ್ ತೂಯಿನ ಲೆಕ್ಕೊಡುಂದು ಜೋರ್ದ ಬರ್ಸ. ಪಂಡ ಒರ ಪುಲ್ಯ ಕೊಳ್ಳು ಪೂರ ಬರೊಂದಿತ್ತಂಡ ಪಂಡ ಈತ್ ಜೋರು ಇತ್ತಿಜ್ಜಿ. ಇತ್ತೆ ಮಾತ್ರ ಎಡ್ಡೆ ಬರ್ಸ ಬರೊಂದುಂಡು. ನನ ಶುರು ಆಪುಂಡು ಅಂದ್ ಬೊಂಬಾಯಿಡ್ಲ ಬರ್ಸ ಜಿಯನ್ನಕ್ಲೆ ಸ್ಕೂಲ್ ಶುರು ಆನಗ. ಇಂಚ ಜಿಯನ್ನ ಪೊಪ್ಪ ಫೋನ್ ಮಲ್ತೆ ನನಲ ಬೈಜೇರ್ ದಾದ ಪಂಡ ಬರ್ಸನೆ ಬುಡೊಂದಿಜ್ಜಿ. ಒಂತೆ ಬನ್ನಾಗ ಬರ್ಸ ಪೋಣಿಗೆ ಅಂಚ ಬತ್ತೇರ್ ನಡತೊಂದು ಕುಡ ಬರ್ಸ ಶುರು ಆನೈತೆ. ಓಲ ಆರ್ನ ಫ್ರೆಂಡ್ ಅಂಗಡ್ ಉಂತುದೇನಿಗೆ ಆ ಕೇಂಡೆ ಅನ್ ಕೊಡೆ ಪತಂಬರೋಡ ಅಂದ್ ಬೊಚ್ಚಿ ಬರ್ಸ ಪೋ ಬಂಡೇರು. ಸಾಧಾರಣ ಪತ್ತಿರುವ ನಿಮಿಷ ಯಾನ್ ಫೋನ್ ಮಲ್ತದೆ ನನಲ ಬರ್ಪುನ ತೋಜ್ಜಿ. ದಾದ ಪಂಡ ಕೊಡೆ ಕೊನಲೆ ಪಂಡ ಓಲು ಓಲ್ ಬುಡ್ದು ಬರ್ಪುನತೆ ಕೊಡೆ ನೆನಪು ಪೂಜಾರಿಗ್ ಒಲ್ಪಲ ಪೋಯಿನ ಅಲ್ಪ ಅಲ್ಪ ಪಾತೆರೊಂದು ಉಂತಿಯರ್ನ ಅರ್ಜೆಂಟ್ ಕೊಲ್ಪಲ ಪೋಂಡ ಬುಡ್ದು ಬರ್ಪೇರು. ಐಕೋಸ್ಕರ ಈ ಸರ್ತಿ ದುಂಬೆ ಪಂತೆ ಈರ್ನ ಕೊಡೆ ಈರೆಗೆ ಎನ್ನ ಕೊಡೆ ಎಂಕ್ ಎನ್ನ ಕೊಡೆ ನೀರ್ ಮುಟ್ಟಾರಿಜ್ಜಿ ಈರ್ನ ಕೊಡೆ ಮುಟ್ಟಾರಿಜ್ಜಿ ಇಂದ್. ದಾಯೆ ಪಂಡ ಎನ್ನ ಪೊಸಾತ್ ಪೊಸಾತ್ ಪಂಡ ಎನ್ನ ಮದ್ಮೆದ ಕೊಡೆ ಮಸ್ತ್ ಫೇವ್ರೇಟ್ ಎನ್ನ ಕೊಡೆ. ಇನ್ನು ಓಲ ಬುಡ್ದು ಬೈದೇರ್ ಓಲ ಬೊಂಬೈ ಎಡ್ಲತ್ತು ಪಿದೆ ಓಲ ಪೋಯಿನಲ್ಪ ಬುಡ್ದು ಬೈದೇರ್. ಐಕೋಸ್ಕರ ಈ ಸರ್ತಿ ಅಂಚ ಪಂತನಿ ಯಾನ್. ಬೊಕ ಎಂಕ್ ಮಲ್ಲ ಕೊಡೆ ಪತ್ತೊಂದು ಸ್ಕೂಲ್ ಪಾರ್ಲ ಆಪುಜಿ, ಅವ್ವೇ ಒಂಜಿ ಮಲ್ಲ ಆಪುಂಡು. ಐಕೋಸ್ಕರ ಈ ಸರ್ತಿ ಯಾನ್ ಎಲ್ಯ ಕೊಡೆ ಕನಪದೆ. ಶೋಕುಂಡು ಕೊಡೆಲ. ಅಂಚ ಇನಿ ಬರ್ಸ ಬಯ್ಯರ್ದೊಕ ಊರುಡು ಎಂಚ ಬರ್ಪುಂಡು ಅಂಚನೆ ಬರೊಂದುಂಡು. ಆಸೆ ಆಪುಂಡು ಕುಕ್ಕು ಗುಜ್ಜೆ ಪೂರ ಎನ್ನರ ಶುರು ಆತನಿತ್ತೆ ಇಲ್ಲದುಲಯಿ ಕುಲೊಂದು ಮೂಲು ತಿಕ್ಕುಂಡು. ಆಂಡ ಮಸ್ತ್ ರೇಟ್ ಅತೆ. ಅಂಚ ಕುಕ್ಕು ಪೂರ ಅಂಡಲ ಒಂಜಿ ನೂದು ರೂಪಾಯಿಗ್ ಪೂರ ತಿಕ್ಕುಂಡು. ಗುಜ್ಜೆಗ್ ಮಸ್ತ್ ರೇಟ್ ನೆಟೆ. ಅವು ಐನಾಜಿ ಪಚ್ಚಿರಿಗೆ ಐವ ಅಶ್ಪ ರೂಪಾಯಿ ದೆತ್ತೊಂದೆರ್ ಅವು ಓಲ್ಲೆ ಯಾವುಜಿ. ಐಕೋಸ್ಕರ ಏನ್ ಬೊಂಬೆ ಹೆಚ್ಚ ಗುಜ್ಜೆ ಕನಪಾವುಜಿ. ಊರುಡು ಪೋಯಿನಪಗನೆ ಸಮ ತಿನ್ಪುನು. ಅಂಚ ನೆಟ ನೀರು ಬೂರುಂಡು ನೀರು ಬೂರುಂಡು ನೀನು ಅವು ಸೀಟಿಗೆ ನೀರು ಬೂರುಂಡತ್ತೆ ಅವು ನೆಟ ತಿರ್ತು ಬೂರ್ದು ರಟ್ಟುನಿ. ಯಾನ್ ಏಕರ್ ಬೊಕ್ಕ ತೂಪುಂಡು ಒಲ್ತು ನೀರು ಬೂರೊಂದುಂಡು ಒಲ್ತು ನೀರು ಬೂರೊಂದುಂಡು ಅಂಚ. ಈ ಮರಿಯಲ್ಲೊಡು ದಾಲ ಅಂಡಲ ಬೆಚ್ಚ ಬೆಚ್ಚ ತಿಂದ್ರ ಮನಸ್ಸಾಪುಂಡು. ಏನ ತಿಂಡ್ರುಂಡು ಜಿಯಾನಗ್ ಲಾಸೆ ಶುರು ಆಂಡ್ ದಾಲ ತಿಂಡ್ರುಂಡಿಗೆ.
ಬೋಡು.
ಏನ ತಿಂದ್ರ ಐತೆ ತುಕ್ಕ ಪೊಪ್ಪ ದಾಲ ಕನಪೇರ ಅಂತ ತಿಂದ್ರ ಅಂಚ. ಆ ಫ್ರೆಂಡ್ಸ್, ಇನ್ನಿತ್ತ ಎಲ್ಲಿಯ ವಿಡಿಯೋ ನೀಟಾಗಿ ಏನ್ ಮಲ್ಪೆ ನೆಕ್ಸ್ಟ್ the video ತಿಕ್ಕು ಆತ್ನೇಟ ಮಾತೆರೆಗ್ಲ ಬಾಯ್ ಬಾಯ್.